ಹಾಯ್, ಹಲೋ, ನಮಸ್ಕಾರ ರೈತ ಬಾಂಧವರಿಗೆ. ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೇನಾದರೂ ನನ್ನ ವೀಡಿಯೋ, ನನ್ನ ಕಂಟೆಂಟ್ ಏನಾದರೂ ಇಷ್ಟ ಆದರೆ ದಯವಿಟ್ಟು ಮೆಸೇಜ್ ಮಾಡಿ, ಕಮೆಂಟ್ಸ್ಗಳ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳಿಕ್ಕೆ ಬಯಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಭತ್ತದ ಸಸಿಮಡಿ ಹಾಕೋದು, ಅಂದರೆ ಸಮ್ಮರ್ ಕ್ರಾಪ್, ಬೇಸಿಗೆ ಬೆಳೆಯ ಸಸಿಮಡಿನ ನಾವು ಹಾಕ್ತಾಯಿದ್ದೀವಿ. ಅದರ ಒಂದು ಸಣ್ಣ ವಿಡಿಯೋ ನಿಮಗೆ ಮಾಡಿ ತೋರ್ಸೋಣಂತ ಇತ್ತು. ಯಾಕಪ್ಪ ಅಂತಂದರೆ ನಾನು ಈಗಾಗಲೇ ಸಸಿಮಡಿ ವಿಡಿಯೋನ ಬಿಟ್ಟಿದ್ದೀನಿ, ಕಳೆದ ವರ್ಷ ಅಥವಾ ಅದರಿಂದ ಹಿಂದಿನ ವರ್ಷದಲ್ಲಿ ಬಿಟ್ಟಿದ್ದೀನಿ. ಇದೇನಂತಂದರೆ ಹೊಸ ತಳಿ ಬಂದಿದೆ, ಬಯೋಸೀಡ್ನ ತುಳಸಿ ಅಂತೇಳಿ ಒಂದು ಹೊಸ ವೆರೈಟಿ ಬಂದಿದೆ. ಅಂದರೆ ಇದೇ ವರ್ಷ ಲಾಂಚ್ ಆಗಿರೋಂಥದ್ದು.
ಇದೊಂದು ಬಂಡಲ್ ತೊಗೊಂಬನ್ನಿ. ಐದು ಸಾವಿರ, ನಾಲ್ಕು ಸಾವಿರದ ಎಂಟುನೂರ.
ಮೊನ್ನೆ ಮಳೆಗಾಲದ ಬೆಳೆಗೆ ಸಿರುಗುಪ್ಪ ತಾಲೂಕಿನಲ್ಲಿ ಒಂದು ಒಳ್ಳೆಯ ಇಳುವರಿ ಕೂಡ ಬಂದಿದೆ ಅಂತ ಕೇಳ್ಪಟ್ಟೆ.
ಎಷ್ಟು ಫೀಟ್ ಇರ್ತದೆ? ಇನ್ನೂರು.
ಒಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ ನೋಡಿದೆ, ಅಗ್ರಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ಅಂತಿದೆ.
ಇದು ಒಂದು
ಅವರೊಂದು ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ರೈತರ ಅನಿಸಿಕೆ ಮತ್ತು ಆ ಬೆಳೆ ಬಗ್ಗೆ ಮಾಹಿತಿ ಕೊಟ್ಟರು. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ನಾನು ಕೂಡ ಈ ತುಳಸಿ ಬೀಜನ ಸಿರುಗುಪ್ಪಯಿಂದನೇ ತರಿಸ್ಕೊಂಡೆ.
ಫೋರ್. ಹ್ಞೂ, ಫೋರ್.
ಒಂದು ಸಾವಿರದ ನಾನ್ನೂರು ರೂಪಾಯಿ ಬಿತ್ತು ಒಂದು ಚೀಲ, ಸಾರಿ ಒಂದು ಸಾವಿರದ ಐನೂರು ರೂಪಾಯಿ ಇಪ್ಪತ್ತು ಕೆ ಜಿ ಚೀಲ ತುಳಸಿ ಬೀಜನ ನಾನು ಎಂಟು ಪ್ಯಾಕೆಟ್ ಅಂತೆ ತಂದಿದ್ದೀನಿ.
ಹಾಕಲಿ ಅಂದ್ರೆ ಹಾಕಲಿ. ನೋಡ್ತಾ ನೋಡ್ತಾರೆ, ಹಾಕು.
ಸಮ್ಮರ್ಗೆ ನಾನು ಒಂದು ನಾಲ್ಕರಿಂದ ಆರು ಎಕರೆ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಯಾಕಂದರೆ ಸಮ್ಮರ್ ಬೆಳೆ ಏನಂತಂದರೆ ಬೇಸಿಗೆ ಬೆಳೆ ಇದು ಒಂಥರ ಲಾಟ್ರಿ ಇದ್ದಂಗೆ. ಯಾಕಂದರೆ ನಾವೆಲ್ಲ ಕೆಳಭಾಗದವರಾಗಿರೋದ್ರಿಂದ ನೀರು, ತುಂಗಭದ್ರಾ ನೀರು, ನದಿ
ಎಷ್ಟಿಲ್ಲ.
ಹ್ಞೂ, ಅಷ್ಟೇ ಲೂಸ್ ಇರಲಿ.
ಸಾರಿ ಕಾಲುವೆ ನೀರು ನಮಗೆ ರೀಚ್ ಆಗಲ್ಲ. ಅವ್ರಿಗೆ ಏನು ಮಾಡ್ತೀವಿ ಅಂತಂದರೆ ನಾವು ಕಡಿಮೆ ಅಂದರೆ ಎಷ್ಟು ಸಾಲುತ್ತೆ ಅಂದರೆ ನೀರಿನ ಆಸರೆ ಇರೋಂಥವ್ರು ಮಾತ್ರ ನಾವು ನಾಟಿ ಮಾಡ್ಕೊತೀವಿ. ನನಗೆ ಒಂದು ಕೆರೆ ಇದೆ, ಬೋರ್ವೆಲ್ ಇದೆ, ಅದಕ್ಕೆ ಒಂದು ನಾಲ್ಕು ಎಕರೆ ನಾಟಿ ಮಾಡೋಣ ಅಂತ ಪ್ಲಾನ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಕೂಡ ಗ್ಯಾರಂಟಿ ಇಲ್ಲ, ಯಾಕಂದರೆ ಕಳೆದ ವರ್ಷ ಇದೇ ಥರ ಬರುತ್ತೆ ಅಂತ ನಾಟಿ ಮಾಡಿದೆ, ಒಂದು ಸ್ವಲ್ಪ ಹೆಚ್ಚಿಗೆ ನಾಟಿ ಮಾಡಿ ನಾನು ಲಾಸ್ ಮಾಡ್ಕೊಂಡಿದ್ದೀನಿ ಕೂಡ. ಸೊ ಈಗೇನಪ್ಪ ಅಂತಂದರೆ ಈ ಸಸಿ ಮಡಿ ಮೊದಲಿಗೆ ಹೆಂಗೆ ಹಾಕಬೇಕು ಅಂತ ನಾವು ರೆಡಿ ಮಾಡೋದ್ರ ಪ್ರಕಾರ ಹೇಳೋದಾಯಿತು ಅಂದರೆ, ಈ ಬೀಜ ಏನು ಬರುತ್ತಲ್ಲ ಇದು ಪ್ಲಾಸ್ಟಿಕ್ ಚೀಲದಲ್ಲಿ ಬರುತ್ತೆ. ಈ ಗೋಣಿ ಚೀಲದಲ್ಲಿ ಬಂದಿದ್ದರೆ ಸರಿ ಹೋಗ್ತಿತ್ತು. ಇದು ಪ್ಲಾಸ್ಟಿಕ್ ಚೀಲದಲ್ಲಿ ಬಂದಿರೋದ್ರಿಂದ ಇದನ್ನು ನಾವು ನೆನೆ ಹಾಕಬೇಕಾದ್ರೆ ಪ್ಲಾಸ್ಟಿಕ್ಕಲ್ಲಿ ನೀರು ಒಳಗಡೆ ಹೀರ್ಕೊಳ್ಳಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂತಂದರೆ ಇದನ್ನು ಪ್ಲಾಸ್ಟಿಕ್ ಚೀಲದಲ್ಲಿರೋದನ್ನು ಈ ಗೋಣಿ ಚೀಲದಲ್ಲಿ ಸುರುವಿಕೊಂಡು ಅಲ್ಲಿಂದ ನಾವು ಅಂದರೆ ಲೂಸ್ ಇರಬೇಕು ಒಳಗಡೆ, ಫುಲ್ ಟೈಟಾಗಿ ಮೂತಿನ ಕಟ್ಟಬಾರ್ದಾಗತ್ತೆ. ಸೊ ಇದನ್ನು ನೀರೊಳಗೆ ಒಂದು ಹನ್ನೆರಡರಿಂದ ಹದಿನೆಂಟು ತಾಸುಗಳ ತನಕ ನೆನೆ ಹಾಕಬೇಕಾಗತ್ತೆ. ಅದಕ್ಕೆ ನಮ್ಮದೇ ಇಲ್ಲೇ ಪಕ್ಕದಲ್ಲಿರೋಂಥ ಕೆರೆಯಲ್ಲಿ ನೆನೆ ಹಾಕ್ತೀವಿ. ಅದಕ್ಕಿಂತ ಮುಂಚೆ ನಾವೇನು ಮಾಡಿದ್ವಿ ಅಂತಂದರೆ, ಭತ್ತದ ಸಸಿ ಮಡಿಗಂತಲೇ ಒಂದು ಮಡಿನ ನಾನು ಲೇಬರ್ ಸಹಾಯದಿಂದ ಕೆಳಗಡೆ ಅಂದರೆ ಕೂತ್ಕೊಂಡು ನೀಟಾಗಿ ಕೊಯ್ಸಬೇಕು. ಕವಲೆ ಜಾಸ್ತಿ ಇದ್ದರೆ ಮತ್ತೆ ಅದು ಸಸಿ ಮಡಿಗೆ ಸರಿ ಹೋಗಲ್ಲ ಅಂತೇಳಿ ಮೊದಲು ಲೇಬರ್ ಸಹಾಯದಿಂದ ಕಟಾವು ಮಾಡಿಸ್ತೀವಿ. ಕಟಾವು ಮಾಡಿಸಿದ ನಂತರ ಅದನ್ನು ಹಸಿ ಇತ್ತು, ಟಿಲ್ಲರ್ ಗಿಲ್ಲರ್ ಹೊಡಿಲಿಕ್ಕೆ ಬರಲಿಲ್ಲ. ಅದಕ್ಕೆ ನಾನು ನೀರು ಚಾಲು ಮಾಡಿಬಿಟ್ಟು ಈ ನೀರು ಬಿಟ್ಟಾದಮೇಲೆ ಹಂಚು ಹೊಡೆದು ಎಲ್ಲ ಪ್ಲೇನಾಗಿ ಸಾಪವಾಗಿ ಮಾಡ್ಕೊಂಡಿದ್ದೀವಿ. ಆವತ್ತಿನ ದಿನವೇ ನಾವೇನು ಮಾಡಿದ್ದೀವಿ ಅಂತಂದರೆ, ಈ ಚೀಲಗಳನ್ನು ನೆನೆ ಹಾಕಿದ್ವಿ. ನೆನೆ ಹಾಕಿ ಅಂದರೆ ನೀರೊಳಗೆ ನೆನೆ ಇಡಬೇಕು, ಒಂದು ಹನ್ನೆರಡು ತಾಸಾದರೂ ನೆನೆ ಇಡಬೇಕು. ಅಂದರೆ ಬೀಜ ಎಲ್ಲ ಒದ್ದೆ ಆಗ್ತವೆ, ಅಂದರೆ ಎಲ್ಲ ತೊಯ್ಕೊಂಡು ಮೂಗೊಡಿಲಿಕ್ಕೆ ರೆಡಿ ಆಗ್ತವೆ. ಆವಾಗ ನಾವು ಅಷ್ಟರೊಳಗೆ ಈ ಸಸಿ ಮಡಿನೇ ನಾವು ಏನು ಮಾಡಬೇಕು ಅಂತಂದರೆ, ಈ ಕೇಜ್ವಿಲ್ ಹೊಡೆದಾದ್ಮೇಲೆ ಈ ಪೈಪ್ನ ಸಹಾಯದಿಂದ ಅಥವಾ ಮಣೆಯಿಂದ ಪ್ಲೇನ್ ಅಂದರೆ ಸಾಪ್ ಆಗಬೇಕು. ಅಂದರೆ ಕಾಯಿ ಕಾಯಿ ಆಗಿರೋಂಥದ್ದೆಲ್ಲ ಪ್ಲೇನ್ ಸಾಪಾದರೆ ಈ ಬೀಜಗಳೆಲ್ಲ ನೀಟಾಗಿ ನೆಲದ ಮೇಲೆ ಒಟ್ಟಿಗೆ ಕೂಡ್ತವೆ. ಕಾಯಿ ಕಾಯಿ ಇತ್ತು, ತೆಗ್ಗು ಬಗಡೆ ಇತ್ತು ಅಂತಂದರೆ ಒಂದು ಸ್ವಲ್ಪ ಸಸಿ ಮಡಿ ಚೆನ್ನಾಗಿ ನಾಟಲ್ಲ, ಆಮೇಲೆ ನೀರು ಕೂಡ ನಿಲ್ಲುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ನೀರಲ್ಲಿ ನೆನೆ ಹಾಕಿರೋದನ್ನು ಆಚೆ ತೆಗಿಬೇಕು. ಆಚೆ ತೆಗೆದು ಈ ಭತ್ತದ ಹುಲ್ಲನ್ನು ತೋಯಿಸಿ, ತೋಯಿಸಿದ ನಂತರ ಅದನ್ನು ಕೆಳಗಡೆ ಒಂದಿಷ್ಟು ಮತ್ತು ಮೇಲ್ಗಡೆ ಒಂದಿಷ್ಟು, ಅಂದರೆ ಸಂಪೂರ್ಣವಾಗಿ ಕವರ್ ಮಾಡಬೇಕು. ಆ ನೀರೊಳಗಿರೋಂಥ ಚೀಲನ ತೆಗೆದು ಗಡ್ಡೆ ಮೇಲೆ ಹಾಕಿ ಅದು ಕೆಳಗಡೆ ಹುಲ್ಲು ಮತ್ತು ಸೈಡ್ ಹುಲ್ಲು ಎಲ್ಲ ಅಂದರೆ ಹುಲ್ಲಿನಿಂದ ಕವರ್ ಮಾಡಬೇಕು. ಮೇಲೆ ತಾಡ್ಪೋಲ್ ಹೊದಿಸಿದ್ರು ಅಡ್ಡಿ ಇಲ್ಲ, ಹೊದಿಸಿಲ್ಲ ಅಂದರೂ ಪರವಾಗಿಲ್ಲ. ಸೊ ಫುಲ್ ಕವರ್ ಮಾಡಬೇಕು. ಫುಲ್ ಕವರ್ ಮಾಡಿದಾಗ ಏನಾಗುತ್ತೆ, ಒಳಗಡೆ ಹೀಟ್ ಕ್ರಿಯೇಟ್ ಆಗ್ತದೆ, ಹ್ಯೂಮಿಡಿಟಿ ಕ್ರಿಯೇಟ್ ಆಗಿ ಆ ಸಸಿ ಅನ್ನೋದು ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಬೀಜ. ಹಾಗಾಗಿ ನಾವು ಸಂಪೂರ್ಣವಾಗಿ ಒದ್ದೆ ಮಾಡಿರೋಂಥ ಭತ್ತದ ಹುಲ್ಲನ್ನು ಕವರ್ ಮಾಡಬೇಕು. ಎಷ್ಟಾಗ್ತದೋ ಅಷ್ಟು ಸಾಧ್ಯ ಅಷ್ಟಾದಷ್ಟು, ಅಂದರೆ ಗಾಳಿ ಒಳಗಡೆ ಹೋಗದೆ ಇರೋ ಥರ ಒಳಗಡೆ ಉಗಿ ಬರಬೇಕು. ಅವಾಗ ಏನಾಗುತ್ತೆ, ಇದು ಮೊಳಕೆ ಬರುತ್ತೆ. ಇದು ಮಾರನೇ ದಿವಸ ನಾವು ಆಚೆ ತೆಗೆದು ನೋಡಬೇಕು. ಅಷ್ಟರೊಳಗೆ ನಾವು ಸಸಿ ಮಡಿನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಆಚೆ ತೆಗೆದ ಮೇಲೆ ನೋಡಿದರೆ ಸರಿಗೆ ಮೂಗುಡ್ದಿತ್ತು ಅಂದರೆ ಎಲ್ಲ ಮೊಳಕೆ ಬಂದು ಮೊಳಕೆ ಹೊರಗೆ ಆಚೆ ಬರಲಿಕ್ಕೆ ರೆಡಿ ಇತ್ತು. ಈ ಥರ ಬಂದಾಗ ಎಲ್ಲ ಸಸಿಗಳು ನೀಟಾಗಿ ನಾಟ್ಕೊಳ್ಳುತ್ತೆ. ಹಾಗಾಗಿ ನಾವು ಈ ಪದ್ಧತಿನ ಮಾಡ್ತೀವಿ. ಇನ್ನು ಒಣ ಬೀಜ ಒಣ ಬೀಜನ ಹಾಕೋದು ಅದು ಬೇರೆ ಪದ್ಧತಿ. ಅಂದರೆ ಒಣ ಬೀಜನ ಡೈರೆಕ್ಟಾಗಿ ನೆಲದ ಮೇಲೆ ಹಾಕಿ ಕುಂಟೆ ಹೊಡೆದು ಆಮೇಲೆ ನೀರು ಬಿಡೋದು. ಒಂದು ದಿವಸದ ನಂತರ ಆ ನೀರು ತಾನೇ ಹೀರ್ಕೊಳ್ಳುತ್ತೆ. ಒಣ ಬೇಸಾಯ, ಒಣ ಭೂಮಿ ಆಗಿರೋದ್ರಿಂದ ಆ ಹಸಿಗೆನೇ ನಾಟ್ಕೊಳ್ಳುತ್ತೆ. ಬಟ್ ಇದು ಇದಕ್ಕೆ ಅದಕ್ಕೆ ಕಂಪೇರ್ ಮಾಡಿದರೆ ಇದು ಬೇಗ ನಾಟ್ಕೊಳ್ಳುತ್ತೆ, ಅದು ಒಂದು ಸ್ವಲ್ಪ ಲೇಟಾಗಿ ಟೈಮ್ ತಗೊಳುತ್ತೆ. ಸೊ ನಾವೇನಂತಂದರೆ ಈಗ ಸಸಿ ಮಡಿನ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅದನ್ನು ಉಗ್ಗಬೇಕು. ಅದನ್ನು ಉಗ್ಗಿ ಅಂದರೆ ಒಂದು ಬಾಂಡ್ಗಳು ಮಾಡಿಕೊಂಡು ಸರಿಯಾದ ಪ್ರಮಾಣದಲ್ಲಿ ಅದನ್ನು ಆ ಥರದ್ದೆಲ್ಲ ಚೆಲ್ಲಬೇಕು. ನೀಟಾಗಿ ಇರೋದ್ರಿಂದ ಮಾರನೇ ದಿವಸ ಅಂದರೆ ಇವತ್ತು ಯಾ ಸಂಡೇ ದಿವಸ ನಾವು ಈ ಭತ್ತದ ಇದನ್ನು ಸಸಿ ಮಡಿನ ಹಾಕಿದ್ವಿ. ಸೋಮವಾರದ ದಿವಸ ಅಂದರೆ ನೆಕ್ಸ್ಟ್ ದಿನ ಬೆಳಗ್ಗೆ ಬಂದು ಎಲ್ಲ ನೀರನ್ನ ಆಚೆ ತೆಗಿಬೇಕು. ಆಚೆ ತೆಗೆದ ನಂತರ ಸಂಜೆವರೆಗೂ ಅದು ಹಂಗೆ ತೆಗ್ಗು ಅಲ್ಲೇ ತೆಗ್ಗು ತೆಗ್ದಿರೋ ಕಡೆ ಎಲ್ಲ ನೀರು ನಿಲ್ಲುತ್ತೆ, ಅದನ್ನೆಲ್ಲ ಆಚೆ ತೆಗಿಬೇಕು. ಆಚೆ ಎಷ್ಟು ಆಚೆ ತೆಗಿತೀವಿ ಅಷ್ಟು ಮಣ್ಣೆಲ್ಲ ಡ್ರೈ ಆಗಬೇಕಂದ್ರೆ ಕೇಕ್ ಥರ ಆಗಬೇಕು ಒಣಗೋಗಿ. ಅವಾಗೇನಾಗುತ್ತೆ, ಇರೋ ಬರೋಂಥ ಬೀಜಗಳೆಲ್ಲ ನಾಟ್ಕೊಳ್ಳುತ್ತೆ. ಹಾಗಾಗಿ ನಾವು ಮತ್ತೆ ಸಾಯಂಕಾಲ ಬಂದು ಮತ್ತೆ ಕಟ್ಟಿಗೆ ಸಹಾಯದಿಂದ ಮತ್ತು ಲೇಬರ್ ಸಹಾಯದಿಂದ ನಾವು ಕಾಲುವೆ ಮಾಡಿ ದಾರಿ ಮಾಡಿ ಅದನ್ನು ನೀರನ್ನ ಆಚೆ ತೆಗಿಬೇಕು. ತೆಗೆದ್ವಿ ಕೂಡ. ಅದಾದ ನಂತರ ಎರಡನೇ ದಿನ ಬಂದು ನೋಡಿದರೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ನಿಂತಿದ್ವು ಅಷ್ಟೇ, ಅದನ್ನು ಕೂಡ ತೆಗೆದಾಕಿದ್ವಿ. ಮೂರು ದಿನದ ನಂತರ ಸಸಿ ಮಡಿ ನೋಡಲಿಕ್ಕೆ ಈ ಥರ ಇರುತ್ತೆ ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ. ಇದು ಸಸಿ ಮಡಿ ಹಾಕಿದ ಮೇಲೆ ನೋಡಿ, ಇಲ್ಲಿ ಮೂಲೆಯಲ್ಲಿ ಇನ್ನೂ ನೀರು ನಿಂತಿದೆ. ಯಾಕಂದರೆ ಇದು ತೆಗೆದಾಕಿದಂಗೆಲ್ಲ ಬಸಿ ಹಂಗೆ ಬರ್ತಾ ಇದೆ. ಪರವಾಗಿಲ್ಲ, ತೊಂದರೆ ಇಲ್ಲ. ಮಿಕ್ಕಿದ್ದೆಲ್ಲ ಈ ಥರ ಬಗಡೆ ಅಂದರೆ ಹೈಟ್ ಪ್ರದೇಶದಲ್ಲಿ ಇರೋದೆಲ್ಲ ಎಷ್ಟು ಚೆನ್ನಾಗಿ ನಾಟಿದೆ ನೋಡಿ, ನೀವೇ ನೋಡ್ಬೋದು. ಇಷ್ಟು ನೀಟಾಗಿ ಈ ಸಸಿ ಅನ್ನೋದು ನಾಟಿದೆ. ಇದು ರವಿವಾರ ಹಾಕಿದ್ದೀವಿ, ಇವತ್ತು ಗುರುವಾರ, ಅಂದರೆ ನೀವೇ ತಿಳ್ಕೊಳ್ಳಿ ನಾಲ್ಕನೇ ದಿನ ಇದು. ಈ ಥರ ಗ್ರೀನಾಗಿ ಗ್ರೀನಾಗಿ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನೀರು ನಿಂತಿಲ್ಲ, ಆ ಮೂಲೆಯಲ್ಲಿ ಮಾತ್ರ ಒಂದು ಸ್ವಲ್ಪ ತಗ್ಗಿರೋದ್ರಿಂದ ನಿಂತಿದೆ. ಅಲ್ಲಿ ನೋಡಿ ಸಸಿ ಸರಿಯಾಗಿ ನಾಟಿಲ್ಲ. ಹಾಗಾಗಿ ಎಷ್ಟು ಡ್ರೈ ಆಗುತ್ತೋ ಅಷ್ಟು ಸಸಿಗಳು ಆಚೆ ಬರುತ್ತೆ. ಇದು ನಾಲ್ಕನೇ ದಿನದ ಸಸಿ ಮಡಿ ಆಗಿರುತ್ತೆ. ಈ ಥರ ಸಸಿ ಮಾಡೋ ಸಸಿ ಮಡಿ ಹಾಕೋ ಪದ್ಧತಿನ ನಿಮಗೆ ತಿಳಿಸಿದ್ದೀನಿ. ನೋಡೋಣ ಈ ಬಯೋಸೀಡ್ನ ತುಳಸಿ ಅನ್ನೋ ಬೀಜ ಯಾವ ಥರ ಇಳುವರಿ ಬರುತ್ತೆ, ಮತ್ತು ನಾಟಿ ಮಾಡೋದು, ನಾಟಿ ಮಾಡಿದ ಮೇಲೆ ಇಳುವ ಇಳುವರಿ ಯಾವ ಥರ ಬಂತು, ಖರ್ಚು ಎಷ್ಟು ಮಾಡಿದ್ವಿ, ಏನೇನು ರೋಗ ಬಂತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಅಂತ ಭರವಸೆ ಕೊಡ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳೋಕ್ಕೆ ಬಯಸ್ತಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.